ಸರ್, ಸಾಕಷ್ಟು ಬಿಸಿಲು ಸರ್. ರಿಯಲಿ ನಾನು ಕಳೆದ ಒಂದು ಐದಾರು ವರ್ಷದಿಂದ ನಾನು ಗಮನಿಸ್ತಾ ಇದ್ದೀನಿ, ವರ್ಷದಿಂದ ವರ್ಷ ಬಿಸಿಲಿನ ತಾಪಮಾನ ಒತ್ತಡ ಜಾಸ್ತಿ ಆಗ್ತಾ ಇದೆ. ಜನಜೀವನ ಅಂತಕ್ಕಂಥದ್ದು ಭಾಳಷ್ಟು ಇವಾಗಲೇ ಫೆಬ್ರವರಿಯಲ್ಲೇ ಈ ಪಾರಿ ಬಿಸಿಲಿದ್ದಾಗ ಮಾರ್ಚ್, ಏಪ್ರಿಲ್, ಮೇ ಏನು ಮೂರು ತಿಂಗಳಲ್ಲಿ ಯಾವ ರೀತಿ ಜೀವನ ಮಾಡಬೇಕು ಗೊತ್ತಾಗ್ತಾ ಇಲ್ಲ.
ಆ್ಯಕ್ಚುಲಿ ಈ ಟೈಮಲ್ಲಿ ತುಂಬ ಕೋಲ್ಡ್ ಇರಬೇಕಿತ್ತು.
ನಾವು ನೋಡಿ, ಹೌದು ಖಂಡಿತವಾಗಿ ನೋಡಿ, ನಾವು ದಿವಸಕ್ಕೆ ಎರಡೆರಡು ಎಳ್ನೀರು ಕುಡಿತಾ ಇದೀವಿ. ನಾವು ಡ್ಯೂಟಿನೂ ಮಾಡ್ತಾ ಇದ್ದೀವಿ ಡ್ಯೂಟಿ ಜೊತೆ. ಯಾಕಂದ್ರೆ ನಾವು ನೌಕರ ವರ್ಗದವರಿಗೆ ಈ ಪರಿ ಇದ್ದಾಗ ರೈತ ಬಾಂಧವರು ಯಾವ ರೀತಿ ಜೀವನ ನಡೆಸ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಖಂಡಿತವಾಗಿಯೂ ಯಾಕೋ ನೋಡೋಣ, ಇದು ಪರಿಸರದ ವೈಪರೀತ್ಯ ಅನ್ಸುತ್ತೋ ಏನೋ ಗೊತ್ತಾಗ್ತಾ ಇಲ್ಲ. ನಮ್ಮನ್ನು ನಾವೇ ಕೂಡ ಈ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ನಾವೇ ಅದನ್ನು ಸೃಷ್ಟಿ ಮಾಡ್ಕೊಳ್ತಾ ಇದೀವೇನೋ ಅಂತ ಅನಿಸ್ತಾ ಇದೆ. ಓಕೆ, ಎಳ್ನೀರು ಚೆನ್ನಾಗಿದೆ, ಸ್ವಲ್ಪ ರುಚಿ ಅಂತಕ್ಕಂಥದ್ದು ಕಡಿಮೆ ಇದೆ.
ಎಳ್ನೀರು ಕೂಡ
ಯಾಕಂದರೆ ತಂಪಾದಂಥ ಮಳೆಗಾಲ ಆಗಿದ್ದರೆ ನಾವು ರುಚಿಕಟ್ಟಾದಂಥ ಎಳ್ನೀರು ಕುಡಿಬೋದಾಗಿತ್ತು. ಸೊ ಅದು ಕೂಡ ಈ ಬಿಸಿಲುದಿಂದ ಅಥವಾ ಮಳೆಗಾಲದಿಂದ ಎಷ್ಟಕ್ಕೊಂದು ಎಷ್ಟಕ್ಕೊಂದು ಒಂದಕ್ಕೊಂದು ಸಹ ಸಂಬಂಧ ಇರುತ್ತೆ ನೋಡಿ. ಖಂಡಿತ ಸರ್, ನೋಡೋಣ. ಈ ಜನಸಾಮಾನ್ಯರು ಆದಷ್ಟು ನೀವು ನೆರಳಲ್ಲಿರಿ, ಆದಷ್ಟು ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಇದರಿಂದ ನಮ್ಮ ಆರೋಗ್ಯನ ಸಮತೋಲನವನ್ನು ಕಾಪಾಡ್ಕೋಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ನಾನು ಬೇಡ್ಕೊಳ್ತೀನಿ ಸರ್.
ಖಂಡಿತ ತುಂಬ ಬಿಸಿಲಿದೆ. ಆ್ಯಕ್ಚುಲಿ ಇದು ಮಲೆನಾಡು ಪ್ರದೇಶ. ಈ ಪ್ರದೇಶದಲ್ಲಿ ವಿಶೇಷವಾಗಿ ಜನವರಿ ಫೆಬ್ರವರಿ ತಿಂಗಳಲ್ಲಿ ವಾತಾವರಣ ಬಹಳ ಚಳಿ ವಾತಾವರಣ ಇರಬೇಕಾಗಿತ್ತು. ಬೆಳಗ್ಗೆ ಎದ್ದು ನೋಡಿದರೆ ಇನ್ನೂ ಸೆಕೆ ಹಾಗೆ ಇಳೀತಾ ಇದೆ. ತುಂಬ ಬಿಸಿಲಿದೆ. ಮುಂದೆ ರೇಟು ಐವತ್ತು ರೂಪಾಯಿ ಹೇಳ್ತಿದ್ದಾರೆ. ಆ್ಯಕ್ಚುಲಿ ಮೂವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಇರ್ತಿತ್ತು. ಈಗ ಅವರಿಗೂ ಕೂಡ ಬಹುಶಃ ಅವರಿಗೂ ಸಿಗ್ತಾ ಇಲ್ಲ ಅನಿಸುತ್ತೆ. ಯಾಕಂದರೆ ಮಳೆ ಚೆನ್ನಾಗಿ ಆಗಿದ್ದಿದ್ರೆ ಈ ಎಳನೀರು ಕೂಡ ತುಂಬ ಚೆನ್ನಾಗಿ ಸಿಗೋದು. ರೈತರು ಈಗ ಬೆಳೆ ಅಲ್ಲಿ ರೈತರು ಬೆಳೆಯಲಿಕ್ಕೂ ಕೂಡ ಮಳೆ ತುಂಬ ಸಮಸ್ಯೆ ಅಭಾವ ಮಾಡಿಕೊಟ್ಟಿದೆ. ಹಾಗಾಗಿ ಅವ್ರದ್ದು ಜೀವನ ಕಷ್ಟ ಆಗಿದೆ. ಅವ್ರು ಐವತ್ತು ರೂಪಾಯಿ ಕೊಡ್ತಾಯಿದ್ದಾರೆ ಅನ್ನೋದಲ್ಲ, ಆದರೆ ಅವ್ರದ್ದು ಜೀವನ ನಿರ್ವಹಣೆ ಮಾಡಬೇಕಂದ್ರೆ ಕೊಡಲೇಬೇಕು. ಎಳನೀರು ಕೂಡ ಅಷ್ಟು ರುಚಿ ಇಲ್ಲ, ಸಿಹಿ ಅಷ್ಟಿಲ್ಲ. ಈ ಬಿಸಿಲಲ್ಲಿ ಅದ್ರದ್ದು ಆ ಪೌಷ್ಟಿಕಾಂಶನೂ ಕೂಡ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ ಸರ್.
ದಿನೇ ದಿನಕ್ಕೂ ಏರ್ತಾ ಇದೆ. ಇದರಿಂದ ಜನಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಎಳನೀರು ಎಳನೀರಲ್ಲಿ ಒಳ್ಳೆ ಕ್ವಾಲಿಟಿ ಇಲ್ಲ ಈಗ, ಅಷ್ಟೊಂದು ಸ್ವೀಟ್ ಇಲ್ಲ. ಈಗ ಜನಗಳು ಬಿಸಿಲಿಂದ ಆದರೂ ಎಳ್ನೀರು ಬೇಕಾಗತ್ತೆ, ಏಕೆಂದರೆ ಬಾಡಿ ಹೈಡ್ರೇಷನ್ ಮೇಯ್ನ್ಟೇನ್ ಮಾಡೋಕ್ಕೋಸ್ಕರ ಬೇಕಾಗತ್ತೆ.
ಬಿಸಿಲು ತುಂಬ ಇದೆ ಸರ್. ಎಳ್ನೀರು ಚೆನ್ನಾಗಿದೆ, ತಂಪಾಗತ್ತೆ ಸ್ವಲ್ಪ, ಎಲ್ಲರೂ ಕುಡಿಬೇಕು. ಹಾಂ, ಕುಡಿತೀವಿ. ವಾರದಲ್ಲಿ ಎರಡು ಮೂರು ಸಲ ನಾಲ್ಕು ಸಲ ಕುಡಿತೇನೆ ಎಳ್ನೀರು. ಈ ಬಿಸಿಲು ಬಿಸಿಲು ಜಾಸ್ತಿ ಇದೆ ಅಲ್ಲ, ಸ್ವಲ್ಪ ತಂಪಾಗಬೇಕು.
ಜನ ಪರವಾಗಿಲ್ಲ, ಬರ್ತಾ ಇದ್ದಾರೆ ಸರ್. ಒಂದು ಡೈಲಿ ನೂರು ನೂರೈವತ್ತು ಎಳ್ನೀರು ಹೋಗುತ್ತೆ ಸರ್ ಬಿಸಿಲಲ್ಲಿ. ಆದ್ರೂ ರೇಟ್ ಎಳ್ನೀರು ರೇಟ್ ಜಾಸ್ತಿ ಆಯಿತು ಸರ್. ನಮಗೂ ರೇಟ್ ಜಾಸ್ತಿ ಮಾಡ್ತಾ ಮಾಡಿದ್ದಾರೆ, ಕಸ್ಟಮರ್ಗೂ ರೇಟ್ ಜಾಸ್ತಿ ಮಾಡಿದ್ದೀವಿ ಏನು ಸರ್. ಆದ್ರೂ ಬಿಸಿಲು ಭಾಳ ಜಾಸ್ತಿ, ವರ್ಷಕ್ಕೆ ವರ್ಷ ವರ್ಷಕ್ಕೆ ವರ್ಷ ಬಿಸಿಲು ಜಾಸ್ತಿ ಆಗ್ತಾ ಇದೆ ಸರ್. <laughs> ಪರವಾಗಿಲ್ಲ, ಬೇಡಿಕೆ ಇದೆ, ಎಳ್ನೀರೇ ಸಿಗ್ತಾ ಇಲ್ಲ ಸರ್. ಇವಾಗ ತೋಟದಲ್ಲಿ ಮಳೆಯೇ ಇಲ್ಲಲ್ಲ, ಹಂಗಾಗಿ ಎಳ್ನೀರೇ ಸಿಗ್ತಾ ಇಲ್ಲ ಸರ್.
ಸರ್, ಬಿಸಿಲು ತುಂಬ ಇದೆ. ತುಂಬ ಇರೋದ್ರಿಂದ ಎಳನೀರು ಸ್ವಲ್ಪ ಚೆನ್ನಾಗಿದೆ. ನೀರು ಕುಡಿಬೋದು. ಫುಲ್ಲು ಫುಲ್ಲು ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇದೆ ಸರ್. ಹಾಂ, ತಗೊಳ್ತೀವಿ, ಚೆನ್ನಾಗಿರುತ್ತೆ. ಇಲ್ಲೇ ಡೈಲಿ ಬಂದು ಇಲ್ಲೇ ಕುಡಿತೀವಿ. ಇಲ್ಲೇ ಹಾಸ್ಪಿಟ್ಲಲ್ಲಿ ಇರೋದು. ಡೈಲಿ ಮಧ್ಯಾಹ್ನ ಟೈಮ್ ಬಂದು ಇಲ್ಲೇ ಎಳನೀರು ಅದು ಬಿಸ್ಲಿಗೆ ಒಳ್ಳೇದು ಸರ್.
ವರ್ಷದಕ್ಕಿಂತ ಈ ವರ್ಷ ಜಾಸ್ತಿ ಕಾಣ್ತಾ ಇದೆ ಬಿಸಿಲು. ಫುಲ್ ಬೆಳಗ್ಗೆನೇ ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಬಿಸಿಲು ಬಿದ್ದುಬಿಡುತ್ತೆ. ಭಾರಿ ಇಫರ್ಟ್ ಆಗ್ತಾಯಿದೆ ಬಿಸಿಲ್ದು. ಏನು ಮಳೆ ಆಗಿದ್ದರೆ ಇಷ್ಟು ಬಿಸಿಲು ಆಗ್ತಿರಲಿಲ್ಲ ಏನೋ, ಆಗಿದೆ ಬಿಸಿಲು. ಮಳೆ ಆಗದೆ ಇರೋದಕ್ಕೆ ಬಿಸಿಲು ಆಗ್ತಾಯಿದೆ. ಆ ಎಳ್ನೀರು ಬೇಕೇ ಅಲ್ಲ, ಬಿಸಿಲು ಹೆಚ್ಚಾದಾಗ ಎಳ್ನೀರಿಲ್ಲ ಅಂದರೆ ಆಗಲ್ಲ. ನಾವು ಡೈಲಿ ಬೆಳಗ್ಗೆ ಒಂದು ಎರಡು ಕುಡ್ದೇ ಈ ಕಡೆ ಬರೋದು. ಬೇಕೇ ಬೇಕೀಗ, ಏನು ಮಾಡೋಕ್ಕಾಗಲ್ಲ, ಸಿಗೋದೇ ದೊಡ್ಡ, ಕುಡಿಲೇಬೇಕೀಗ.
ಐವತ್ತು ರೂಪಾಯಿ ಆದರೂ ಕುಡಿಲೇಬೇಕೀಗ.
ಅದೇ ರೇಟು ಕಡಿಮೆಯಲ್ಲಿ ಸಿಗಲ್ಲ, ಅವ್ರಿಗೂ ಪಾಪ ಕಷ್ಟ ಅಲ್ಲ. ಮತ್ತು ಆ ತೋಟದಿಂದ ತಂದು ಇಲ್ಲಿ ಮಾರೋದು ಅದೆಲ್ಲ ಇದಿರುತ್ತೆ. ಹಾಗಾಗಿ ಎಷ್ಟಾದರೂ ಕೊಟ್ಟು ತೊಗೊಂಡು ಕುಡಿತೀವಿ, ಅದೇನಿಲ್ಲ.
ಸರ್, ಈ ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಬಿಸಿಲಿದೆ shivamogga ದಲ್ಲಿ. ಇನ್ನು ಜ ಫೆಬ್ರವರಿ ನಡೀತಾ ಇದೆ, ಇವಾಗಲೇ ಈ ಥರ ಬಿಸಿಲಿದೆ. ಇನ್ನು ಮುಂದಿನ ಎರಡು ಮೂರು ತಿಂಗಳಂತೂ ತುಂಬ ಬಿಸಿಲಾಗೋ ಚಾನ್ಸ್ ಇದೆ ಅನಿಸುತ್ತೆ. ಮಳೆ ಅಂದರೆ ಬರಲೇಬೇಕು ಸರ್. ಮಳೆ ಬಂದಿಲ್ಲ ಅಂದರೆ ಇನ್ನೂ ಬಿಸಿಲು ತುಂಬ ಹೈ ಆಗ್ಬೋದು. ಇಲ್ಲಿ ಕಲಬುರ್ಗಿಯಿಂದ ಇಲ್ಲೇ ಜಾಸ್ತಿ ಅನಿಸ್ತಾ ಇದೆ ನಮ್ಮ ಬಿಸಿಲು. ಎಳ್ನೀರು ಬಗ್ಗೆ ಸರ್, ಎಳ್ನೀರು ನೋಡಿ ಸರ್, ಈಗ ಎಲ್ಲ ಈಗ ತರ್ಟಿ ಫೈವ್ ಈಗೆಲ್ಲ ಹೊಡಿತಿದ್ದಾರೆ. ಈಗ ಹೆಚ್ಚು ಕಡಿಮೆ ಒಂದು ಐವತ್ತು ರೂಪಾಯಿ ಆಗ್ಬೋದು shivamogga ದಲ್ಲಿ. ನಮಗೆ ಈಗ ಡೈಲಿ ಎಳ್ನೀರು ಬೇಕೇ ಬೇಕು. ಎಳ್ನೀರಿಲ್ಲ ಅಂದರೆ ಆಗಲ್ಲ. ಒಂದು ಮತ್ತೇನಪ್ಪ ಅಂದರೆ ಹೆಚ್ಚಿನ ಎಳ್ನೀರು ವ್ಯಾಪಾರದವ್ರಿಗೂ ಒಂದು ಒಳ್ಳೆಯ ವ್ಯಾಪಾರ ಆಗ್ತಾಯಿದೆ.